ಗ್ರಾಮ ಪಂಚಾಯತಿ ಎಲೆಕ್ಷನ್, ಗಡ್ಡಿರಾಯನ್ ಕ್ಯಾಂಪ್.
ರಘು, ಎಲ್ಲ ರೆಡಿ ಆಗ್ಯದಲ್ಲಪ್ಪ? ಹೋಗ್ಬಿಡಮ್ರಿ, ಪ್ರಚಾರಕ್ಕೆ ಹೋಗ್ಬಿಡಮ್ರಿ. ಸರಿ, ಓಕೆ.
ಎಲ್ಲ ರೆಡಿ ಮಾಡೋಣ, ಹೋಗೋದೊಂದೇ ಬಾಕಿ.
ಹೌದಾ?
ಹುಡುಗರ್ನೆಲ್ಲ ಕರ್ಕೊಂಬಂದಿ.
ಹೋಗಮ್ರಿ.
ಹಾಂ, ಓಕೆ.
ಸರಿ ರಘು, ಎಲ್ಲ ರೆಡಿ ಮಾಡ್ಕೊಂಡು ಕೇಸ್ ಬಂದ್ಬಿಡ್ರಪ್ಪ. ಅಲ್ಲಿ ಸೀದಾ ಆ ವೈಲ್ಡ್ ಬಂದ್ಬಿಡಮ್ರಿ. ರೈಟಾ? ಬರ್ರಿ.
ಮುಗ್ಧ ಜನಗಳೇ, ನೋಡಿ, ಓಟು ಕೇಳಕ ಬಂದಾಗ ಹೆಂಗಿರ್ತಾರ, ಗೆದ್ದ ಮ್ಯಾಗ ಹೆಂಗಾತಾರ, ಸ್ವಲ್ಪ ಯೋಚನೆ ಮಾಡಿ ಓಟ್ ಹಾಕ್ರಿ.
ದೇವ, ಮತ್ತೆ ಹೋದ್ ಸತಿ ನನ್ನ ಗೆದ್ದು ತಂದಿರಿ, ಮತ್ತೆ ಈ ಸತಿನೂ ಎಲೆಕ್ಷನ್ ನಿಂದ್ರಕತ್ನಿ. ಮತ್ತೆ ಇದೊಂದ್ ಸತಿ ಹಂಗನ ಪಾರ್ ಮಾಡ್ರಲ್ಲ ಅಂತ.
ಹೋದ್ ಸಲ ಮಾಡಿದ ಕೆಲಸಗಳೆಲ್ಲ ಹೇಳೋ.
ಕೆಲಸ ಮಾಡಿದ್ದು ಹೇಳು.
ಎಲ್ಲ ಮಾಡಿಕೊಟ್ಟಲ್ಲ, ಮತ್ತೆ ಮೊನ್ನೆ ಅದು CC road ಹಾಕ್ಸ್ಲಿಲ್ಲ?
ಆ ಮೂಲಿಗೆ ಆಯ್ತು.
ಹೌದಣ್ಣ. ಆಯ್ತು, ಈಗ ಹೋದ್ ಸತಿ ಆಗಿದ್ದು ಆಗ್ಯದ. ಈಗ ಏನೈತೆ ನಿಮ್ಗೆ? ಏನೈತೆ, ಒಂದು ಮನೆ ಹಾಕ್ಸ್ಬೇಕಲ್ಲ, ಒಂದು ಮನೆ CC road, ಮತ್ತೆ ಅದೇನು ಕರೆಂಟ್ ಮನೆ TC ಸುತ್ತ ಅದೊಂದು ತಂದಿರಿ, ಅದೊಂದು ಮನೆ ಮಾಡಿಸ್ಕೊಟ್ಟಿರ. ಆಯ್ತು, ಇದೊಂದು ಸತಿ ನನ್ನ ಗೆಲ್ಸಿರಿ, ನಿಮ್ಗೆ ಏನೇನು ಬೇಕು ಎಲ್ಲ ಮಾಡಿಸಿ ಕೊಟ್ಬಿಡ್ತೀನಿ ಅಂತ. ಇರ್ಲಿ, ನಿಮ್ಮ ಮನೆಗೆ ಸಹ ಓಟು?
ನಮ್ಮ ಮನೆಗೆ
ನಾಲ್ಕು. ನಾಲ್ಕು ಯಾರ್ಯಾರು ನಿಮ್ಮ ಮನೆಗೆ?
ಹೊಡೀರಿ ಚಪ್ಪಾಳೆ.
ನಾಲ್ಕು ನಮ್ಮ 30.
34.
34. ಇನ್ನಿತರೆಲ್ಲ ಯಾರಲ್ಲ, ಅದು ನಮ್ ಜವಾಬ್ದಾರಿ.
ಏನನ್ನ ಮಾಡಿಸಿ ಮತ್ತೆ ಇದು ಮಾಡಿಸ್ಕೊಡ್ರಿ.
ಏನ್ ಮಾಡ್ಸೋದು ಏನಿಲ್ಲ, ಆ ಮುದಕ್ಕೆ ಒಂದ್ ಮನೆ ಹಾಕ್ಸು, ನಮ್ಮ ತಾತಪ್ಪನ ಕಟ್ಟಿ ಛತ್ತಾಕಿ ಕೊಡು. ಎಲ್ಲ ಓಸ್ ಓಟ್ ನಿನಗೆ.
ಆಯ್ತು.
ಎಲ್ಲ ಓಸ್ ನಿನಗೆ. ಇದು ಸತ್ಯ, ಇದು ಯಾರು ಹೇಳುದು ಬ್ರಹ್ಮ
ಎಲ್ಲ ಮಾಡಿಸ್ಕೊಟ್ಬಿಡ್ತೀನಿ.
ಕಾಲ.
ಎಲ್ಲ ಅಜ್ಜಿ, ನಿನಗೊಂದ್ ಸೀರೆ, ಮೆರವಣಿಗೆ, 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 ಸೀರೆ, ಮೆರವಣಿಗೆ ಸೀರೆ ಕೊಟ್ಬಿಡ್ತೀನಿ. ಆಯ್ತಾ?
ವೇಷ ಹಾಕಿ ನಿನ್ನ ಮನಸ್ಸು ಕಲಕುತಾರ, ನೋಟಿನಾಸೆ ನೂಕಿ ಹಕ್ಕನ್ನು ಒತ್ತಬೇಕು. ವೇಷ ಹಾಕಿ ನಿನ್ನ ಮನಸ್ಸು ಕಲಕುತಾರ, ಹಣ ಹೆಂಡ ಕೊಟ್ಟು ಕೊಳ್ಳೆ ಹೊಡೆವ ಗುಟ್ಟು, ಮೋಸ ತಿಳಿಯೋ ತಮ್ಮ, ಅದರೊಳಗಿದೆ ಮರ್ಮ. ಹಣ ಹೆಂಡ ಕೊಟ್ಟು ಕೊಳ್ಳೆ ಹೊಡೆವ ಗುಟ್ಟು, ಮೋಸ ತಿಳಿಯೋ ತಮ್ಮ.
ಏನ್ ನಡ್ದಮ್ಮ? ಬಿಸ್ನೆಸ್ ನಡ್ದಮ್ಮ. ಆಯ್ತು, ಮತ್ತೆ ನಿಮ್ಮ ಮನೆಗೆ ಓಟ್ ಎಸಮ್ಮ?
ಐದು.
ಐದು ಓಟವ. ಮತ್ತೆ ಹೋದ್ ಸತಿ ಗೆಲ್ಸಿರಮ್ಮ, ಮತ್ತೆ ಈ ಸತಿ ನಾವು ಸ್ವಲ್ಪ ಗೆಲ್ಸಿರಮ್ಮ ಮತ್ತೆ.
50,000 ಕೊಟ್ರೆ ಗೆಲ್ಲಿಸ್ತೀವಿ.
ಆಯ್ತಲ್ಲ, ನೀನ್ ಕೇಳಿದ ದುಡ್ಡು ಕೊಡ್ತೀನಿ. ಮತ್ತೆ ತಿರುಗಿ ಗಟ್ರ ಮಾಡು, CC road ಮಾಡು ಅಂದ್ರೆ ಕೇಳೋಲ್ಲ ನಾನು. ನಿನಗೆ ಎಷ್ಟ್ ಬೇಕು ಅಷ್ಟು ತಗೊಂಡ್ಬಿಡ್ರಕ್ಕ.
ಮಾಡಬೇಕು.
ಏನ್ ಮಾಡ್ತಿದ್ದಿ?
ಗಟ್ರ.
ಏ, ಅವೆಲ್ಲ ಆಗಲ್ಲ, ನೀವು ಓಟ್ ಹಾಕ್ತಿದ್ದೇ ಇಲ್ಲ. ಹಾ? ಹಾ? ಇದಿಷ್ಟು ತಗಮ್ಮ, ಓಟ್ ಹಾಕಿಬಿಡಮ್ಮ, ಮತ್ತೆ ಏಸ
ಆಯ್ತಪ್ಪ, ಬೇಕೆಲ್ಲ ತಗೊಂಡು ಹೋಗಿ.
ಹಾ? ನೀನೇನು ಹಾಕಿಕ್ಕಿದ್ದೇ ಇಲ್ಲಮ್ಮ?
ಅಲ್ಲ, ಹಾಕ್ತೀವಿ.
ಯಾರ ಮತ್ತೆ ಹಾಕ್ತೆ? ರೊಕ್ಕ ಪಕ್ಕ ಬೇಡ. ಇಂಥ ಹೆಣ್ಮಗಳು ನಾನು ಎಲ್ಲಿ ಸಿಗಲ್ಲ ಇಂತಾಕಿ. ಆಯ್ತಮ್ಮ, ನಿನಗೇನೈತೆ ಎಲ್ಲ ಮಾಡಿಸಿ ಕೊಡ್ತಮ್ಮ. ಸರಿ, ಆಯ್ತು, ಬರ್ತವಮ್ಮ. ಆಯ್ತಮ್ಮ, ಆಯ್ತು.
ಯಾ ಆರಾಮ್ ಮಾಮ?
ಹ್ಞೂ, ಆರಾಮ್ ನೋಡಪ್ಪ.
ಹೆಂಗಿದ್ ಮಾಮ?
ಅಯ್ಯೋ, ಚೆನ್ನಾಗಿ ಬಿಡು.
ಎತ್ತಣ ಅದೇ ಮತ್ತೆ ಹೋದ್ ಸದ್ಯ ಓಟ್ ಹಾಕ್ಸಿ ಎಲ್ಲ ಗೆಲ್ಸಿರಿ, ಮತ್ತೆ ಈ ಸದ್ಯನು ಎಲೆಕ್ಷನ್ ನಿಂತೀನಿ.
ನಾವು ಏನ್ ಕೆಲಸ ಮಾಡಿ ಕೊಟ್ರೆ ನಾವೆಲ್ಲ ರೆಡಿ ಮಾಡಿ ಕೊಡ್ತೀವಿ.
ಏ ಮೇಡಮ್ ಮೇಡಮ್ ಗೌಡ್ರಿ, ಮಾಡಿದ್ ಎಲ್ಲ ನಿಮ್ಮ ಆಶೀರ್ವಾದ, ಯಜಮಾನ್ರ ಆಶೀರ್ವಾದ ಎಲ್ಲ ಮಾಡಿ ಕೊಟ್ಟು ಬಿಡ್ತೀನಿ, ಆಯ್ತಾ?
ಹಾಂ, ಆಯ್ತು ಆಯ್ತು ಆಯ್ತು. CC road, ಇದೇ ಜನತ ಮನೆಗಳು ಏನು ಮತ್ತೆ ನೀರಿಂದು ಎಲ್ಲ ತೊಂದರೆ ಅವಲ್ಲ.
ಹಾ, ಅಲ್ಲ ನಿಮ್ಮೂರ ಏನದ ಕಂಪ್ಲೇಂಟ್ ಏನದ ಹೇಳು? ಹಾ, ಎಲ್ಲ ರೋಡ್ ಏನಾದ ರೋಡು ಮೊನ್ನೆ ಮಾಡಿಸಿನಲ್ಲ, ಮತ್ತೆ ಮೊನ್ನೆ 3 ತಿಂಗಳಾಗಿಲ್ಲ ಮಾಡಿಸಿ.
ಆ ರೋಡ್ ನೋಡಿ, ಅದು ನೋಡಿ ತೋರ್ಸ್ಬೇಕು. ಇಲ್ಲಿ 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 ಸ್ವಲ್ಪ ಆದ ಇನ್ನಾಗ.
ಎಲ್ಲಿ ನೋಡಂಬ, ತೋರ್ಸು ಬಾ.
ನಡ್ರಿ.
ಏ ಅಂತ.
ಮೆರೆದ ಮನುಜರೆಲ್ಲ ಮಣ್ಣು
ಹಾಂ, ಇಲ್ಲೇ ನೋಡಪ್ಪ, ಯಪ್ಪ ಓಯ್ ನೋಡಿದ್ರು ನೀವು ಮುಂದೆ ಹಾಕದ ಮುಂದೆಯಿಂದ.
ಹಾ, ಇಲ್ಲ ಯಜಮಾನ, ಮಾಡಿಸ್ಕೊಡ್ತೀನಿ ತಗ, ಇದು ಏನೈತೆ.
ಹಾಂ, ಆಯ್ತು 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 ಆಯ್ತು.
ಹಾ ಬಾ ಇಲ್ಲಿ ನೋಡಂಬ.
ನೋಡಿ ನೋಡಿ ಎಲ್ಲ ನೋಡ್ಕೊಂಡು ಹೋಗ್ಬಿಡು.
ಇದು ಯಾವ ವಾರ್ಡ್ ಇದು?
ಇದು
ನಿನ್ನ ಒಂದು ಮತವು ದೇಶ ಕಂಡ ಹಿತವು. ಹೇ ಮತ ಹಾಕು ಬನ್ನಿ, ಎಲ್ಲರ ಕರೆ ತನ್ನಿ.
ಇದು ರೋಡ್ ನಮ್ಗ ಇದು ಮಾಡಿಕೊಡು ಸ್ವಲ್ಪ ಚಲೋತ್ನಾಗೆ ತಿರ್ಗಾಡಕ.
ಹಾ ಹಾ ಹಾ,
ಹೋದ್ ಸಲ ಗೆದ್ದು ಬಿಟ್ಟಿದ್ವಿ, ಏನು ಮಾಡ್ಲಿಲ್ಲ.
ಹೌದು ಹೌದು ಹೌದು.
ಈಗ ಮಾಡಪ್ಪ.
ಅಲ್ಲ ಮತ್ತೆ ಮಾಡಿಸಿನಲ್ಲ ಇಲ್ಲಿ ಸೀದಾ, ಮತ್ತೆ ಇಲ್ಲಿ 2 ಕಿಲೋಮೀಟರ್ ಹಾಕಿಲ್ಲ.
ಅದೊಂದು ಆಗ್ಯದ, ಮತ್ತೆ ಇದೊಂದು ಆಗಲಿ. ಮತ್ತೆ ಇದೊಂದು ಮಾಡಿಕೊಡು, ಕುಡಿಯೋ ನೀರಿಂದ ಒಂದು ವ್ಯವಸ್ಥೆ ಮಾಡು.
ಆಯ್ತು, ಇದೊಂದು ಮಾಡಿಸ್ಕೊಡ್ತೀನಿ. ಹೌದಾ?
ತಾತಪ್ಪನ ಜೊತೆ.
ಆಯ್ತು, ಎಲ್ಲ ನಿಮ್ಗೆ ಏನ್ ಬೇಕು ಎಲ್ಲ ಮಾಡಿಸ್ಕೊಡ್ತೀನಿ.
ಹಾ,
ಮತ್ತೆ ಈ ಸದ್ಯ ಗೆಲ್ಸ್ಬೇಕಪ್ಪ.
ಏ ನಾವು ಕೆಲಸದ ನಿನಗ.
ಹಾ, ಅದೇ
ಏ ನಿನ್ನ ಹೆಂಗ್ ಬಿಡ್ತದ?
ಬೇಡ ತುಪ್ಪ ಒರೆಸುತ್ತಾರ, ಬಳಿದು ತಾವೇ ತಿನ್ನುತ್ತಾರ.
ಆರಾಮಮ್ಮ? ಅಮ್ಮ, ಮತ್ತೆ ಹೋದ್ ಸತಿ ಗೆಲ್ಸಿರಿ, ಮತ್ತೆ ಈ ಸತಿ ನಿಂತೀನಿ, ಮತ್ತೆ ಇದೊಂದ್ ಸತಿ ಗೆಲ್ಸಿಕೊಡ್ರಮ್ಮ.
ಹೇ ಮತ ಹಾಕು ಬನ್ನಿ.
ಆಯ್ತಪ್ಪ, ಆಯ್ತು.
ಹಾ, ಎಲ್ಲ ಮಾಡಿಕೊಡ್ತೀನಿ, ನಿಮ್ಗೆ ಏನ್ ಮಾಡಿಲ್ಲ ನಾನು?
ಏನ್ ಮಾಡಿದ್ದಪ್ಪ ಎಲ್ಲೋಟ ಇಲ್ಲಿ ನೋಡಪ್ಪ, ಈ ತಿಪ್ಪೆ ಕುಣಿ ಹೆಂಗದ, ಇದು ತಿಪ್ಪೆ ಕುಣಿ ಹೆಂಗದ?
ಅಲ್ಲಮ್ಮ, ಮತ್ತೆ ಮೊನ್ನೆ ಮಾಡಿಸಿನಲ್ಲ.
ನೀನ್ ಎಲ್ಲಿ ಮೊನ್ನೆ ಮಾಡಿಸಿದ್ದಪ್ಪ? ನಾನು ಮುದೆಕಾದೆ ಬೀಳ ಕೂದಲ ಬಂದು ಒಂದ್ ರೋಡ್ ಇಲ್ಲ, ಒಂದ್ ಮನೆ ಇಲ್ಲ.
ಇರ್ಲಿ.
ಯಾವತ್ತು ಮಾಡಿದ ಸಾವ್ಕಾರ ಗೆದ್ದು?
ಹೌದೌದು, ಇಲ್ಲ ಇಲ್ಲ, ಹೋದ್
ಈಗ ನೀನ್ ಮಾಡಂತ ಗೆತ್ತಿದ್ದೆಲ್ಲ ಮಾಡು, ಮಾಡಿಬಿಡು.
ಏನಾಯ್ತಪ್ಪ, ನೀ ಏನ್ ಗೆತ್ತಲ್ಲ, ನೀನ್ ಗೆದ್ದು ಇದೆಲ್ಲ ಒಟ್ಟು ಮಾಡ್ಬಿಡು.
ಆಯ್ತು ಆಯ್ತು, ಎಲ್ಲ ಮಾಡಿಸಿ. ಈಗೇನು CC road ಮತ್ತೇನಮ್ಮ?
ಸೀಸು ರೋಡು ಅಲ್ಲಿ ಮನೆ ಬಿಗುರ್ ಮನೆಗೆ ಮನೆ ಮನೆ ಬಿಡ ಅಂದ್ರೆ ಹೊರಗ್ ಕುಂದ್ರಬೇಕು, ಸಾಮಾನ್ ಇಟ್ಕೊಂಡು.
ಹಾ,
ಏನ್ ಮಾಡಿದ್ದಪ್ಪ ಗೆದ್ದು ಎಲ್ಲೆಲ್ಲಿ?
ಇಲ್ಲ ಇಲ್ಲ, ಎಲ್ಲ ಮಾಡಿಸ್ಕೊಡ್ತೀನಿ. ನಮ್ಮ ಹೋದ್ ಸತಿ ಮತ್ತೇನೋ ಅದು ಬೇರೆ ಕೆಲಸದಾಗ ಇದ್ವಿ, ಅದು ಮಾಡಕ್ ಅನುಕೂಲ ಆಗಲಿಲ್ಲ. ಈ ಸತಿ ಏನೈತೆ, ಹಾ, ಈ ಸತಿ ಎಲ್ಲ ಮಾಡಿ ಕೊಡ್.
ಈ ಸಲ ಮಾಡ್ತಿದ್ದೇನೆ, ಮಾಡ್ಲಿಕ್ಕಂದ್ರೆ ಇದೇ ಗೊತ್ತಲ್ ತಗೊಂಡು ಎಲ್ಲರೂ ತಿರಿ ತಿರಿ ಹೊಡ್ಯಾಕಿ ನಾನು.
ಆಯ್ತಮ್ಮ, ಆಯ್ತು, ಅಷ್ಟೇ ಮಾಡಮ್ಮ, ಆಯ್ತು ಆಯ್ತು.
ಹಾ, ಅಷ್ಟೇ.
ನಿಮ್ಮ ಓಟ್ ಎಸವಮ್ಮ?
ನಮ್ಮ ನಾಲ್ಕು ಐದು ಇದೆ ಒಟ್ಟು.
ನಿಮ್ಮ ಅಕ್ಕ ಐದಕ್ಕ?
ನಮ್ಮ ಐದೈದಪ್ಪ.
ಇದಮ್ಮ, ಮತ್ತೆ ಮರಿಬ್ಯಾಡ್ರಮ್ಮ. ಅದಮ್ಮ, ಮತ್ತೆ ಮರಿಬ್ಯಾಡ್ರಮ್ಮ. ಯಾಕ ನಿಮ್ಮ ಮನೆಗೆ ಎಸವಕ್ಕ?
ಮರಿಗಿಲ್ಲಪ್ಪ.
ನಾಲ್ಕಕ್ಕ? ಆಯ್ತಕ್ಕ, ಮರಿಬ್ಯಾಡ್ರಕ್ಕ. ಹಾ, ಓಟ್ ಹಾಕೋದ್ ಮಾತ್ರ ಮರಿಬ್ಯಾಡ್ರಿ. ನಿಮ್ಗೆ ಏನ್ ಬೇಕು ಎಲ್ಲ ಮಾಡಿಸ್ಕೊಟ್ಬಿಡ್ತೀನಿ, ಆಯ್ತಾ?
ಆಯ್ತಪ್ಪ, ಆಯ್ತು.
ಮತ್ತೆ ಇದೆಲ್ಲ ನೆಟ್ಟಗಿದ ಒಂದ ಸೀಸೋಡ್ ಮಾಡ್ಕೊಡು.
ಇಲ್ಲ, ಆಯ್ತು
ನಮ್ಗೇನಿಲ್ಲಪ್ಪ, ಓಡಾಡಕ್ ದಾರಿ ಮಾಡ್ಕೊಡು ಒಂದಿಟ್ಟು.
ಆಯ್ತಮ್ಮ, ಆಯ್ತು, ಎಲ್ಲ ಮಾಡಿ, ಆಯ್ತಮ್ಮ, ಆಯ್ತು, ಎಲ್ಲ ಎಲ್ಲ ಮಾಡಿ ಕೊಡ್ತೀನಮ್ಮ.
ಕೈ ಮುಗಿದು ಕೇಳ್ತು, ರೊಕ್ಕ ಬೇಡ, ಏನ್ ಬೇಡ, ಕೈ ಮುಗಿತೀವಿ ಎಲ್ಲರಿಗೆ. ಆಯ್ತಾ? ಅದ್ರಾಗ ಎಲ್ಲ ಕೈ ಮುಗಿದು ಕೇಳ್ತೀವಿ, ಆಯ್ತಾ?
ಆಯ್ತು ಆಯ್ತು
ಎಲ್ಲ ಹೊತ್ತು ಕೇಳಿ ಕೈ ಸಾಕಾಗ್ಯದ.
ಆಯ್ತು, ಎಲ್ಲ ಮಾಡಿ ಕೊಡ್ತೀನಮ್ಮ, ಆಯ್ತಮ್ಮ, ಆಯ್ತು, ಬರ್ತವಮ್ಮ, ಮರಿಬೇಡ್ರಮ್ಮ.
ಆಯ್ತು ಆಯ್ತು, ಬರ್ರಿ. ಮರಿಗಿಲ್ಲ ಮರಿ.
ಸರಿ ನಡ್ರಿ.
ಹೆಂಡ ಕೇಳಬೇಡ, ತುಪ್ಪ ಒರೆಸುತ್ತಾರ.
ಅದೇಮ್ಮ ಆರಾಮಿರಲ್ಲಮ್ಮ?
ಆರಾಮಿರ್ಬೇಕು.
ಆಯ್ತು. ಮತ್ತೆ ಹೋದ್ ಸದ್ಯ ಗೆದ್ಸಿರಿ ಅಮ್ಮ?
ಗೆಲ್ಸಿದ್ದಪ್ಪ, ಗೆಲ್ಸಿವಿ, ನಿಂತಿದ್ದಿ, ಗೆಲ್ಲಿಸ್ತೀವಿ ಗೆಲ್ಲಿಸ್ತೀವಿ.
ಅದೇ ಮತ್ತೆ ಈ ಸದ್ಯನ ಎಲೆಕ್ಷನ್ ನಿಂತೀನಿ, ಸ್ವಲ್ಪ ಹೆಂಗನ. ಹಾ,
ರೋಡ್ ಮಾಡಿದ್ದಿ, ಅವಾಗ ಇಟ್ಟು ಗೆಲ್ಸಿ 200 ರೂಪಾಯಿ ಕೊಟ್ಟು ಒಂದು ಓಟ್ ಹಾಕ್ಸಂತಿದ್ದಿ. ಐದೈದು ಓಟ್ ಹಾಕಿದ್ರು ನಿಮ್ಗೆ ಲಾಭ ಇಲ್ಲ, ಒಂದ್ ಓಟ್ ಹಾಕಿದ್ರು ಲಾಭ ಇಲ್ಲ. ಇದು ಗೊತ್ತಲ್ದಾಗ ಬಿದ್ದು ತಪ್ಪಿಲ್ಲ ನಮ್ಗ.
ಇಲ್ಲ ಇಲ್ಲ, ಮಾಡಿಸ್ನಮ್ಮ.
ಯಾವಾಗ ಮಾಡಿಸ್ತಿದ್ದಪ್ಪ? ಮುದೇ ಕಾದೆ ತೆಲಿಗೆ ನೆರಗುದ್ಲ ಬಂದು ಮೊಮ್ಮಕ್ಕಳ ಕಂಡೆ ಒಂದು ಮನೆ ಇಲ್ಲ, ಒಂದೇನಿಲ್ಲ. ಬಾಡ್ದವ್ರಿಗೆ ಮಾಡ್ತಾನೆ, ಮಾಡ್ದವ್ರಿಗೆ ಮಾಡ್ತಾನೆ, ಎಲ್ಲಾರು ಗೆದ್ದವ್ರು.
ಇಲ್ಲ ಇಲ್ಲ, ಮಾಡಿಸ್ನಮ್ಮ, ಅದೇನೈತೆ.
ಮಾಡ್ಲಿಕ್ಕಂದ್ರೆ ಅವಾಗ ಹೆಂಗ್ ಮಾಡ್ತಾನೆ?
ಇಲ್ಲ ಇಲ್ಲ, ಮಾಡಿಸ್ನಮ್ಮ. ಹಾ, ಇಲ್ಲ ಇಲ್ಲ, ಇದೇನ ನಿಮ್ಗ?
ಮಾಡ್ತೀನಿ ನಾನು. ಇದೇ ಲೈನ್ ಮಾಡ್ಲಿಕ್ಕಂದ್ರೆ ಅವಾಗ ಅದ ನಿಮ್ದು ಸೋಪ್.
ಹಾ, ಇಲ್ಲ ಇಲ್ಲ, ಮಾಡಿಸ್ನಮ್ಮ.
200 ರೂಪಾಯಿ ಕೊಟ್ಟೋತಾರ, ತಗಮ್ಮ ಅಂತ ಕೊಟ್ಟೋತಾರ. ಒಂದ್ ಓಟಿಗೆ 200 ರೂಪಾಯಿ ಕಂಡಿಲ್ಲಲ್ಲ ಅವು ದುಡಿಯೋರು. ಬರ್ಲಿ ಈ ಸಲಕ್ಕೆ ಯಾವತ್ತ 200 ರೂಪಾಯಿ ಕೊಡಕ.
ನಾನೇ
ಅವಾಗ ನೀನೇ ಬರ್ತೀನಿ, ನಿನಗೆ ಹಾಕ್ತೀನಿ ಏಟು.
ಇಲ್ಲ ಇಲ್ಲಮ್ಮ, ಆಯ್ತು. ಅದೇನ್ ರೊಕ್ಕ ಏನ್ ಮಾಡ್ಬೇಡ್ರಿ. ಆಯ್ತು
ರೊಕ್ಕ ಏನ್ ತಗೊಂಡ್ರು ಈ ಸಲಕ್ಕೆ ನಾನು ರೋಡ್ ಮಾಡಿ ಕೊಡ್ಬೇಕು. ಯಾವತ್ತ ಬಂದತ
ಆಯ್ತಮ್ಮ, ಆಯ್ತು. ಇಲ್ಲ ಇಲ್ಲ, ಮಾಡಿ ಕೊಡ್ತೀನಮ್ಮ, ಮಾಡಿ ಕೊಡ್ತೀನಿ ಇಲ್ಲ ಇಲ್ಲ ಇಲ್ಲ, ಇದೇ ಮಾತು, ಇದೇ ಮಾತು.
ಮಾಡಿಕೊಡ್ತಿದ್ದೆ. ಗ್ಯಾರಂಟಿ ಇದೇ ಮಾತಿರ್ಬೇಕು.
ಒಂದು ಎಲ್ಲರಿಗೊಂದು ಮನೆ ಕುಡಿಯಾಕ.
ನೋಡ್ತೀನಿ ನಾನು. ಒಂದು ಓಟು ಕುಡಿಯಕ್ ನೀರ್ ಅವ ನಮ್ ಕ್ಯಾಂಪಿಗೆ.
ಹಾ, ಮೊನ್ನೆ ಮಾಡಿಸಿನಲ್ಲಮ್ಮ 30 ಲಕ್ಷ ಕೊಟ್ಟು.
ಮೊನ್ನೆ ಎಲ್ಲಿ ಮಾಡಿಸಿದ್ದೆ? ಉಪ್ಪು ನೀರ್ ಹಾಕಿದ್ ನೋಡಪ್ಪ, ಕುಡಿಯಪ್ಪ ಕೂದಲೆಲ್ಲ ಉಚ್ಕೊಂಡ್ ಹೋಗಪ್ಪ.
ಇರ್ಲಿ ಇರ್ಲಿ ಇಲ್ಲ, ಮಾಡಿಸ್ಕೊಡ್ತೀನಮ್ಮ.
ಉಪ್ಪು ನೀರ್ ಹಾಕಿದ್ದಿ ನೋಡಪ್ಪ ಕುಡಿಯಕ.
ಇಲ್ಲ ಇಲ್ಲ
ನಮಸ್ಕಾರ ಗೌಡ್ರೆ. ಹಾ, ಆರಾಮ್ ಗೌಡ್ರೆ.
ಮೋಸ ತಿಳಿಯೋ ತಮ್ಮ.
ಹಾ, ಆರಾಮ್ರಿ ಗೌಡ್ರೆ.
ಅದ ಮತ್ತೀಗ ಹೋದ್ ಸದ್ಯ ಎಲೆಕ್ಷನ್ ನಿಂತಿದ್ದೆ, ಗೆದ್ದಿಸಿರಿ.
ಹೌದೌದು.
ಮತ್ತೆ ಈ ಸತ್ಯನು ನಿಂತು ಗೆದ್ಬೇಕಂತ ಮಾಡಿ, ಮತ್ತೆ ನಿಮ್ದು ಸಪೋರ್ಟ್ ಬೇಕು ನನಗ.
ಆಯ್ತು, ಹಾಕಮ್ ಗೌಡ. ಮತ್ತೆ ಹೋದ ವರ್ಷನ ಮತ್ತೆ ಮಾಡಿದ್ದೀನಿ.
ಹೌದು, ಮಾಡ್ತೀರಿ.
ನೋಡ್ರಿ, ತಾತಪ್ಪಗ ಛತ್ತಿಲ್ಲ ಏನಿಲ್ಲ. ಮತ್ತೆ ಹಾಕ್ತನ ಅಂತ ಹೇಳಿದ್ರಿ, ಹಾಕ್ಸಿಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ಹೋದ್ ಸದ್ಯ ಅನುಕೂಲ ಆಗಿಲ್ಲ. ಮತ್ತೆ ಈ ಸತಿ ಏನೈತೆ ಎಲ್ಲ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲ ಛತ್ ಹಾಕ್ಸ್ಬಿಡಮಂತ ಇದೆಲ್ಲ.
ಎಲ್ಲ ನೋಡ್ರಿ ಹೆಂಗೈತೆ. ಸ್ವಲ್ಪ ಛತ್ ಗಿತ್ತು ಹಾಕಿ ಇದೆಲ್ಲ ತಾತಪ್ಪ ತಿಂಡಿ ಮಾಡ್ಕೊಂಡು
ನೀನು ನೀನ್ ಹಿಂಗೋಗ, ಹಂಗಲ್ಲ,
ಹೌದು,
ಎಲ್ಲ ಇದು ಮಾಡ್ಬೇಕು.
ಹಿಂಗೋಗಿ ನೀನ್ ಹಿಂಗೋಗ.
ಇಲ್ಲ ಇಲ್ಲ, ಆಯ್ತು, ಎಲ್ಲ ಮಾಡ್ಕೇಸಿ ನಿಮ್ಗೆ ರೆಡಿ ಮಾಡಿಸ್ಕೊಡ್ತೀನಿ. ಮತ್ತೆ ದಯಮಾಡಿ ಇದೊಂದ್ ಸತಿ ಮತ್ತೆ ಗೆದ್ದಿಸಿ ಕೊಟ್ಟಿರ್ಬೇಕಪ್ಪ.
ಇದೊಂದ್ ಸತ್ತ ಹಿಂಗ ಆಲ ಗೆದ್ದತಾನ ಗಂಗಮ್ಮ ಗೆದ್ಮೇಲೆ ಪಿಂಗಮ್ಮ ಅಂದ್ರೆ ಏನ್ ಮಾಡ್ತಾರೆ?
ಆಯ್ತು ಆಯ್ತು.
ಇಲ್ಲ ಇಲ್ಲ ಗೌಡ್ರೆ, ಹೋದ್ ಸತಿ ಏನೋ ಆಗ್ಯದ, ಈ ಸತಿ
ಏ ಹಿಂಗೆ ದಾಟ್ಕೊಂಡೆ ಹೋಗಕತ್ತೀರಲ್ಲ.
ಹೌದು. ಈಗ ಮತ್ತೆ ಹೋದ್ ಸತಿ ಏನ್ ಆಗ್ಯದ, ಈ ಸತಿ ಹಂಗಾಗಲ್ಲ. ಮತ್ತೆ ಇದೊಂದ್ ಸತಿ ಗೆದ್ದಿಸಿ ನೋಡ್ರಿ, ಆಮೇಲೆ ಮತ್ತೆ ಏನ್ ಮಾಡಮ್ಮ.
ಮತ್ತೆ ಮುಂದೆ ಮುಂದೆ ಅದನ್ನ ಇದೇ ಮಾತಿರ್ಬೇಕು ನಿಮ್ಗ.
ಏ ಇಲ್ಲ ಇಲ್ಲ, ಆಯ್ತು, ಕೊಟ್ಟು ಮಾತು ನಾವು ತಪ್ಪದಲ್ಲ.
ಮುಂದೆ ತುಂಡಿಟ್ಟಾರ. ಮತ್ತೆ ಮುಂದೆ ಏನ್ ಪಿಂಗಿ ಚಪ್ಪಂತ ಮತ್ತೆ
ಏ
ಇಲ್ಲ, ಏ ಇಲ್ಲ ಇಲ್ಲ ಇಲ್ಲ, ಹಂಗೇನ್ ಮಾಡುದಿಲ್ಲ, ಸತ್ತ ಹಾಕಿ ಕೊಟ್ಟು ಬಿಡ್ತೀನಿ, ಆಯ್ತಾ?
ಇಲ್ಲ ಇಲ್ಲ, ಛತ್ ಹಾಕಿ ಕೊಡ್ತೀನಿ ಅಂತ ಹೇಳಣ ಗೌಡ, ಛತ್ ಹಾಕಿ ಕೊಡ್ತೀನಿ ಅಂತ ಹೇಳ.
ಆಯ್ತು ಆಯ್ತು, ಹಾ ಬರ್ರಿ.
ಸರಿ, ಬರ್ತೀವ್ರಿ. ಹಾ, ಆಯ್ತು ಆಯ್ತು.
ಹಾ, ಬರ್ರಿ ಬರ್ರಿ, ಆಯ್ತು ಆಯ್ತು.
23ರಂದು ಮತಗಟ್ಟೆಗೆ ಹೋಗಬೇಕು, ಮನೆ ಮಂದಿಯೆಲ್ಲ ಮತವನ್ನು ಹಾಕಬೇಕು. ಮೆರೆದ ಮನುಜರೆಲ್ಲ ಮಣ್ಣು ಮುಕ್ಕಲೀಗ, ಜನರ ಸುಖವ ಬಯಸು ವ್ಯಕ್ತಿ ಗೆಲ್ಲಲೀಗ. ಮೆರೆದ ಮನುಜರೆಲ್ಲ.
ಕುಡಿಯಕ್ ನೀರ್ ಬರ್ತಿಲ್ಲ. ನೀರ್ ಬಿಲ್ಲಿ ಬಂದು ನಿನ್ನಲ್ಲಿ ಬಂದು
ಬಂದು.
ಬಂದ್ ಒಂದ್ ನೀರ್ ಕಡೆಗೆ ಬಂದ ಕೇಳ. ಈಗ ಬರ್ತಾವಲ್ಲ, ಕುಲ್ಲ ಆಡ್ತಾವ ಆ ಕಡೆ ನೋಡಿ.
ಇಲ್ಲ ಇಲ್ಲ, ಮಾಡಿಸ್ಕೊಡ್ತೀನಿ. ನಮ್ ಏನೇನ್ ನಿಮ್ಗೆ ತ್ರಾಸ ಅದ ಎಲ್ಲ ಮಾಡಿಸ್ಕೊಡ್ತೀನಿ.
ಎಲ್ಲಾರು ಮಾಡ್ತಾರೆ.
ಇಲ್ಲ ಇಲ್ಲ, ಆಯ್ತು, ಈಗ ಆಗಿದ್ದಾಗ್ಯದಲ್ಲ ಹಿಂದಿಂದು. ಈಗ ಏನೈತೆ ಈ ಸದ್ಯ ನನ್ನ ಹೌದು, ಇಲ್ಲ ಇಲ್ಲ, ಒಂದ್ ಜಂತ ಮನೆ ಹಾಕಿ ಬಿಡಿಸ್ತೀನಂತ. ಗೆದ್ದ ತಕ್ಷಣನೇ ಜಂತ ಮನೆ ನನಗೆ ಆಯ್ತಾ? ಆಯ್ತು, ಈಗ ನೀರಿನ ತೊಂದ್ರೆ ಅದ, ನಿನಗೊಂದ್ ಮನೆ ಅದ.
20 ಮಂದಿ ಆಗಿ ಹೋದ್ರ ಮಾಡ್ತಂದ್ರ ಮಾಡಿಲ್ಲ, ಏನ್ ಮಾಡ್ತಾರ?
ಅವ್ರ ಜಗನಾಲ ಈಗ ನಿನಗೇನು ಒಂದು ಮನೆ, ಜಂತ ಮನೆ, ನೀರಲ್ಲ. ಆಯ್ತು, ಈಗ ಅವ್ರು ಮಾಡಿಸ್ಕೊಡ್ತೀನಿ ಆಯ್ತು. ಆಯ್ತಮ್ಮ, ಈಗ ನಿಮ್ಮ ಓಟ್ ಎಷ್ಟಮ್ಮ? ನಾಲ್ಕಮ್ಮ? ಈ 4000 ಅವ ನೋಡಮ್ಮ. ಏನಮ್ಮ, ಮುಂದಕ್ಕೆ ಮತ್ತೆ ಮರಿಬಾರ್ದಮ್ಮ. ಆಯ್ತಮ್ಮ, ಸ್ವಲ್ಪ ಹೆಂಗೇನ ದಯಮಾಡಿ.
ಹೇ ಮತ ಹಾಕು ಬನ್ನಿ,
ಎಲೆಕ್ಷನ್ ಗೆದ್ದ ನಂತರ.
ಕರೆತನ್ನಿ, ಮತ ಹಾಕು ಬನ್ನಿ, ಎಲ್ಲರ ಕರೆತನ್ನಿ. ಎಹೇ.
ಸಾವ್ಕಾರ,
ಹೇಳ್ರಪ್ಪ.
ಸ್ವಲ್ಪ ಸಾವ್ಕಾರ ಭೇಟಿ ಆಗ್ಬೇಕಿತ್ತಪ್ಪ.
ಈಗ ಏನಾಗ್ಬೇಕಾಯ್ತಪ್ಪ?
ಅದೇ ಸ್ವಲ್ಪ ರೋಡ್ ತೊಂದರೆ ಆಗಿತ್ತು ಅಲ್ಲಿ.
ಸಾವ್ಕಾರ.
ಹಾ.
ಯಾಕೆ ಹಿಂಗಿತ್ತು?
ಏನಪ್ಪ, ಏನಾಯ್ತು?
ಸ್ವಲ್ಪ ದಾರಿ ಕೆಟ್ಟಿತ್ತಪ್ಪ ಸಾವ್ಕಾರ. ನೀವೇನು ಮನೆ ಸೇರಿ ಇರಿ, ಅಲ್ಲಿ ಓಡಾಡಕ್ ತ್ರಾಸ ಆಗಪ್ಪ.
ಇಲ್ಲ ಇಲ್ಲ, ಆಯ್ತು, ಮಾಡಿಸ್ತೀನಿ. ಮತ್ತೆ ಈಗ ಸ್ವಲ್ಪ ಕೆಲ್ಸದಾಗಿನ್ ನಾನು. ಇನ್ನೂ ಒಂದು ವಾರ ತಡ್ರಿ, ಈಗ ಅಂದ್ರೆ ಆಗೋದಿಲ್ಲ. ನೀವು ಎಷ್ಟು ತಿಪ್ಪರ್ಲ ಆಗ್ಬಿಡಿದ್ರ ಅಂದ್ರೆ ಆಗೋದಿಲ್ಲ. ಇನ್ನೊಂದು ವಾರ ತಡ್ರಿ. ಮತ್ತೆ ಅದೇನೈತೆ ಮಣ್ಣು ಪಣ್ಣು ಹೊಡಿಸ್ಕೊಡ್ತೀನಿ ಅಂತ. ಮತ್ತೆ ಈಗ ಮಾಡಕ್ಕೆ ರೊಕ್ಕಿನ್ನ ಬಂದಿಲ್ಲ, ಫಂಡ್ ಬಂದಿಲ್ಲ. ಬರ್ಲಾರ್ದ ನಾ ಎಲ್ಲಿದ್ದು ತಂದು ಮಾಡ್ಲಿ ನಿಮ್ಗೆ?
ಆದಷ್ಟು ಜಲ್ದಿ ಮಾಡಪ್ಪ.
ಇಲ್ಲ ಇಲ್ಲ, ಮಾಡಿಸಿ ಮಾಡಿಸಿ ಕೇಸ್ ಕೊಡ್ತೀನಂತ.
ಇಲ್ಲ, ಫುಲ್ ತೊಂದ್ರೆ ಆಯ್ತು, ಸ್ವಲ್ಪ ಜಲ್ದಿ ಮಾಡ್ಸಪ್ಪ.
ಇಲ್ಲ ಇಲ್ಲ, ಆಯ್ತು, ಮಾಡಿಸ್ಕೊಡ್ತೀನಿ ತಗೋರಿ. ಆಯ್ತು, ತಿರ್ಗಿ ಏನು ಮನೆಯಲ್ಲಿ ಬರಕ್ ಹೋಗ್ಬೇಡ್ರಿ. ನಾ ಎಲ್ಲ ಫೋನಿಗೆ ಹೇಳ್ಬಿಡ್ತೀನಿ, ಎಲ್ಲ ಮಾಡಿಸ್ಬಿಡ್ತೀನಿ. ಆಯ್ತಾ? ಸರಿ, ಆಯ್ತು, ಹೋಗ್ರಿ, ನಡ್ರಿ. ಆಯ್ತು ಆಯ್ತು, ಸರಿ. ಏ, ಆಯ್ತು ಆಯ್ತು ಆಯ್ತು, ಆಯ್ತಪ್ಪ, ಆಯ್ತು. ಸರಿ, ಆಯ್ತು, ನಮಸ್ಕಾರ. ಆಯ್ತು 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 ಆಯ್ತು.
ಆಯ್ತು ಆಯ್ತಪ್ಪ.
ಹೆಂಗ್ ಮಾಡೋಣ ಮತ್ತೆ? ಸಿಸಿ ರೋಡ್ ಹಾಕ್ಸಮ, ಡಾಂಬರ್ ರೋಡ್ ಹಾಕ್ಸಮ?
ಅವ್ರ್ದ ಏ ಅವೆಲ್ಲ ನೀನ್ ಯಾಕೆ ತಲೆ ಕೆಡಿಸ್ಕೊಂತಿದ್ದು? ಸುಮ್ಮನೆ ಒಂದ್ ಯಾವ್ದೋ ಒಂದು ಟ್ರಿಪ್ ಮಣ್ಣು ಎತ್ತಿ ಎಲ್ಲೇನ ಮಣ್ಣು ತೋಡಕತ್ತೀರೇನು, ಒಂದ್ ಎರಡು ಎಲ್ಲಿ ತೆಗ್ದು ಬಿದ್ದದ ಅಲ್ಲಿ ಮಣ್ಣು ಎತ್ತಿಗೇಸಿ ನಡೆ. ನೀ ಸಿಸಿ ಮಾಡಿಸಿದಂದ್ರೆ ಇನ್ನ ಬೇಕಾದ್ ಮಾಡ್ದದಪ್ಪ ನಮ್ದು. ಇನ್ನ ಮನೆ ಮೊನ್ನೆ ಕಟ್ಸಿನಿ, ಇನ್ನ ಕಾರ್ಪರ್ ತಗೊಂಬ ಅವ್ರದ್ದು ನೀ ತಲೆ ಕೆಡಿಸ್ಯಾನ ಅಂದ್ರೆ ಮುಗಿದೋತ್ ನಿಂದೆಲ್ಲ. ಏನು ಅದಕ್ಕೆ ಏನು ನೀನೇ ತಲೆ ಕೆಡಿಸಕ್ ಹೋಗ್ಬೇಡ. ಒಂದು ಟ್ರಿಪ್ ಮಣ್ಣು ಎತ್ತು. ಅವ್ನು ಯಾರು ದೇವದ್ನಲ್ಲ, ಅವ್ನಿಗೊಂದು ಕರೆದ ಕೇಸ ಸ್ವಲ್ಪ ಎಣ್ಣೆ ಪಣ್ಣೆ ಹಾಕ್ಸಿ ಒಂದು 500 ಕೊಟ್ಬಿಡು. ತಿರುಗಿ ಮನೇಲಿ ಬರಬೇಡ ಅಂತ ಹೇಳೋ ಅವ್ನು. ಆಯ್ತು, ಅವ್ರಿಗೆಲ್ಲ ಸೊಲ ಮಾಡಿಬಿಡ್ತಾನೆ. ಆಯ್ತಾ?
ಆಯ್ತಾಯ್ತು.
ಸಿಸಿ ಪಾಸ್ ಏನು ಬೇಡ, ಸರಿನಾ?
ಆಯ್ತಾಯ್ತು.
ಆಯ್ತು, ತಿರುಗಿ ಮತ್ತೆ ಮನೇಲಿ ಬರಬೇಡ ಅಂತ ಹೇಳ್ಬಿಡು ಅಬಾಡ್ರಿ. ಸರಿ, ಆಯ್ತು.
ಕೋಡ ಕೀಳಬೇಕು ನಿನ್ನ.